ಇದೆಲ್ಲ ನನ್ನ ಹತ್ರ ಬೇಡ, ನಾನು ಸರಿ ಇಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ವಾರ್ನಿಂಗ್ ಕೊಟ್ಟ ಕಿಚ್ಚ ಸುದೀಪ್ ಏನ್ ಹೇಳಿದ್ರು ಬನ್ನಿ, ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಿಮ್ಮ ಮುಂದೆ ತಿಳಿಸಿಕೊಡ್ತೀನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ವಾರ ಪೂರ್ತಿ ಬಿಗ್ ಬಾಸ್ ಕಾರ್ಯಕ್ರಮ ನೋಡುವ ವೀಕ್ಷಕರು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನೋಡಲು ಕಾಯ್ತಿರ್ತಾರೆ. ಈ ವಾರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸುದೀಪ್ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಕಾರಣ ಏನು ಗೊತ್ತಾ ವೀಕ್ಷಕರೇ? ಬನ್ನಿ ಈ ಒಂದು ವಿಡಿಯೋ ನೋಡೋಣ. ಇದಕ್ಕೂ ಮೊದಲು ನೀವೊಂದು ಲೈಕ್ ಅನ್ನ ಮಾಡಿ ವೀಕ್ಷಕರೇ. ಸುದೀಪ್ ವೋಟಿಂಗ್ ರೇಟಿಂಗ್ಸ್ ಕೇಳಿದ ವೇಳೆ ನಮ್ರತಾ, ವಿನಯ್, ಮೈಕಲ್, ತನಿಷಾ ಸರಿಯಾಗಿ ಸ್ಪರ್ಧಿಸಿಲ್ಲ ಎನ್ನುವ ಕಾರಣಕ್ಕೆ ಕಿಚ್ಚ ಸುದೀಪ್ ಗರಂ ಹಾಕಿದ್ದಾರೆ. ನಮ್ರತಾ, ವಿನಯ್, ಮೈಕಲ್, ತನಿಷಾ ಪ್ರಶ್ನೆಗಳಿಗೆ ಯಾಕೆ ಕೈ ಎತ್ತಲಿಲ್ಲ ಎಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ಪರ್ಧಿಗಳ ಆಲಸ್ಯಕ್ಕೆ ಸುದೀಪ್ ಸರಿಯಾಗಿಯೇ ಬಿಸಿ ಮುಟ್ಟಿಸಿದ್ದಾರೆ. ನೀವು ಸರಿಯಾಗಿ ಸ್ಪಂದಿಸಿದರೆ ನಾವು ಮಾತನಾಡ್ತೀವಿ, ಈ ರೀತಿ ಆಲಸ್ಯ ಬೇಡ, ಒಂದು ಹಿಂಟ್ ಕೊಡ್ತಿದ್ದೇನೆ, ಇದೆಲ್ಲ ನನ್ನ ಹತ್ರ ಬೇಡ, ಸರಿ ಇರಲ್ಲ ಎಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ನಿಮ್ಮನ್ನೆಲ್ಲ ಕೂರಿಸಿ ನಾನು ನಿಂತು ಮಾತಾಡ್ತಿದ್ದೀನಿ, ಅಲ್ಲಿಂದಲೇ ಮೊದಲನೇ ಗೌರವ ಶುರು ಆಗ್ತದೆ. ಇಷ್ಟವಿದ್ರೆ ಇರಿ, ಇಲ್ಲ ಅಂದ್ರೆ ಬಾಗಿ ತೆಗೆದುಕೊಂಡು ಹೋಗ್ತೀರಿ ಎಂದು ಸುದೀಪ್ ಹೇಳಿದ್ದಾರೆ. ಸುದೀಪ್ ಮಾತು ಕೇಳಿ ಬಿಗ್ ಬಾಸ್ ಸ್ಪರ್ಧಿಗಳು ಶಾಕ್ ಆಗಿದ್ದಾರೆ. ಬಿಗ್ ಬಾಸ್ ಸೀಸನ್ 10ರ ಪಂಚಾಯಿತಿ ಕಾರ್ಯಕ್ರಮದಲ್ಲಿ ಇದೇ ಮೊದಲ ಬಾರಿಗೆ ಸುದೀಪ್ ಸ್ಪರ್ಧಿಗಳ ಮೇಲೆ ತುಂಬಾ ಕೋಪ ಮಾಡಿಕೊಂಡು ಮಾತನಾಡಿರೋದು ಅಂತಾನೆ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ವಾರ ಮೈಕಲ್, ಕಾರ್ತಿಕ್, ಪ್ರತಾಪ್, ಸಂತೋಷ್, ವರ್ತೂರ್ ಸಂತೋಷ್ ಹಾಗೂ ಐವರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಐವರಲ್ಲಿ ಹೊರಗೆ ಹೋಗುವವರು ಯಾರು ಅನ್ನೋದನ್ನ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಬಿಗ್ ಬಾಸ್ ಇದೀಗ ಮೊದಲ ಬಾರಿಗೆ ಸುದೀಪ್ ಅವರು ಸ್ಪರ್ಧಿಗಳ ಮೇಲೆ ಒಂದು ಖಡಕ್ಕಾದ ವಾರ್ನಿಂಗ್ ಕೊಟ್ಟಿರೋದು ಇದೇ ಮೊದಲು ಅಂತಾನೆ ಸ್ಪರ್ಧಿಗಳು ಒಂದು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ. ಆದರೆ ಇದೀಗ ಸ್ಪರ್ಧಿಗಳ ಒಂದು ರೀತಿಯ ದುರಹಂಕಾರ ವರ್ತನೆ ಸರಿಯಿಲ್ಲ ಎಂಬುದನ್ನು ಸುದೀಪ್ ಪದೇ ಪದೇ ತೋರಿಸಿಕೊಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವೇನಾದರೂ ಸುದೀಪ್ ಅವರ ವಿಡಿಯೋನ ನೋಡ್ತಾ ಇದ್ರೆ ಹೇಗಿತ್ತು ಅವರ ಮಾತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಾರ ಗೆಲ್ಲೋದು ಯಾರು ಎಂಬುದನ್ನು ದಯಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.